ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ತಿದ್ದೀರಾ. ನಂಗೆ ಗೊತ್ತು, ಎಲ್ಲರೂ ಕೂಡ ಮಿಡ್ ವೀಕ್ ಎಲಿಮಿನೇಟ್ ಯಾರಾಗ್ತಾರೆ, ಮಿಡ್ ವೀಕ್ ಎಲಿಮಿನೇಟ್ ಯಾರಾಗ್ತಾರೆ, ಎಲ್ಲರೂ ಕೂಡ ಅದೇ ಒಂದು ಗುಂಗಲ್ಲಿದ್ದೀರಾ. ಖಂಡಿತವಾಗ್ಲೂ ಆಯಿತಾ, ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ. ನಾನು ಎಲ್ಲರಿಗೂ ಹೇಳೋದಷ್ಟೇ, ಅದು ಕಾವ್ಯ ಫ್ಯಾನ್ಸ್ ಆಗಿರ್ಬೋದು, ಧ್ರುವಂತ್ ಫ್ಯಾನ್ಸ್ ಆಗಿರ್ಬೋದು, ರಘುವರ್ ಫ್ಯಾನ್ಸ್ ಆಗಿರ್ಬೋದು, ರಕ್ಷಿತಾ ಫ್ಯಾನ್ಸ್ ಆಗಿರ್ಬೋದು, ಅದೇ ರೀತಿ ನಮ್ಮ ಗಿಲ್ಲಿ ನಟ ಫ್ಯಾನ್ಸ್ ಆಗಿರ್ಬೋದು, ಆಯಿತಾ, ನಮ್ಮ ರಕ್ಷಿತಾ ಶೆಟ್ಟಿ ಅವ್ರ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರಿಗೂ ನಾನು ಹೇಳೋದೇನು ಅಂತಂದರೆ ವೋಟ್ ಮಾಡಿ ಆಯಿತಾ. ಯಾಕೆಂದರೆ ಮಿಡ್ ವೀಕ್ ಎಲಿಮಿನೇಷನ್ನು ಆಯಿತಾ ತುಂಬ ತುಂಬ ಇಂಪಾರ್ಟೆಂಟು. ನೀವು ಒಂದೇ ಒಂದು ಸ್ಟೆಪ್ ಇರುತ್ತೆ ಅವರು ಫಿನಾಲೆಗೆ ಹೋಗೋಕ್ಕೆ. ಓಕೆ, ಮಿಡ್ ವೀಕ್ ಎಲಿಮಿನೇಟ್ ಆಗ್ತಿರುವಂತಹ ಕಂಟೆಸ್ಟೆಂಟ್ ಹೆಸರನ್ನ ನಾನು ಹೇಳ್ತೀನಿ. ನೀವು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನಿಮಗೆ ಮೊದಲಿಂದನೂ ಅವ್ರನ್ನ ಕಂಡ್ರೆ ಆಗಲ್ಲ ಅಂದರೂ ಪರವಾಗಿಲ್ಲ, ಅದು ನಿಮ್ಮಿಷ್ಟ, ಸರಿಯಾ? ನಾನು ಅದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳಲ್ಲ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ, ನಾವೊಂದು ಬಗೆದ್ರೆ ಅಲ್ಲಿ ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾರೆ ಆಯಿತಾ. ಯಾವಾಗಲೂ ಅಷ್ಟೇ ಕಷ್ಟಪಟ್ಟವ್ರಿಗೆ ಪ್ರತಿಫಲ ಸಿಗಬೇಕು ಅನ್ನೋದು ನನ್ನ ಒಂದು ಆಸೆ. ಅದ್ರ ಜೊತೆಗೆ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಿರೋದು ಏನು ಅಂತಂದರೆ, ಈ ಮಿಡ್ ವೀಕ್ ಎಲಿಮಿನೇಷನ್ ಬಂದುಬಿಟ್ಟು ಬುಧವಾರ, ಅಂದರೆ ಬುಧವಾರದ ಎಪಿಸೋಡಲ್ಲಿ ನಮಗೆ ಮಿಡ್ ವೀಕ್ ಎಲಿಮಿನೇಷನನ್ನು ತೋರಿಸ್ತಾರೆ. ಮಿಡ್ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನು ತೋರಿಸ್ತಾರೆ. ಮಿಡ್ ವೀಕ್ ಎಲಿಮಿನೇಟ್ ಆಗ್ತಿರುವಂತಹ ಕಂಟೆಸ್ಟೆಂಟ್ ಬಂದುಬಿಟ್ಟು ಆಯಿತಾ ಕಾವ್ಯ ಅಂತ ನಾನು ಹೇಳ್ತೀನಿ. ಕಾರಣ ಇಷ್ಟೇ, ಇಲ್ಲಿ Voting ಕೂಡ ಆಯಿತಾ, Voting ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕಾವ್ಯ ಖಂಡಿತವಾಗ್ಲೂ ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗುವ ಸಾಧ್ಯತೆಗಳು ಎಲ್ಲದೂ ಕೂಡ ಇದೆ. ಆದರೆ ಇಲ್ಲಿ ನನಗೆ ಕಾಡುತ್ತಿರುವ ಒಂದು ಕ್ವಶನ್ ಏನು ಅಂತಂದರೆ, ಅಟ್ಲೀಸ್ಟು ಕಾವ್ಯಗಾದರೆ ಒಂದು 70% 60% ಫ್ಯಾನ್ಸ್ ಇದ್ದಾರೆ ಆಯಿತಾ. ಬಟ್ ಧ್ರುವಂತ್ಗೆ ಅಷ್ಟೂ ಫ್ಯಾನ್ಸ್ ಇಲ್ಲ. ಆದರೆ ಕಾವ್ಯಗಿಂತ ಕಡಿಮೆ ಓಟು ಆಯಿತಾ ಧ್ರುವಂತುಗೆ ಬರೋಕ್ಕೆ ಸಾಧ್ಯ ಇದೆ. ಕಾವ್ಯಗಿಂತ ಜಾಸ್ತಿ ಓಟು ಧ್ರುವಂತ ಬರುತ್ತಾ ಅಂತ ನನಗೆ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಧ್ರುವಂತುಗೆ ಕಾವ್ಯಗಿಂತ ಹೆಚ್ಚಿನ ಓಟು ಬರೋಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಆದರೆ ಧ್ರುವಂತನ್ನ ಆಯಿತಾ ಉಳಿಸಿಕೊಳ್ಳಲು ನಮ್ಮ ಬಿಗ್ ಬಾಸ್ ಟೀಮು ಮತ್ತು ಕಲರ್ಸ್ ಕನ್ನಡ ವಾಹಿನಿಯವರು ಯಾವ ರೀತಿಯ ಪ್ರಯತ್ನ ಪಡಬಹುದು ಅನ್ನೋದನ್ನು ನಾನು ನಿಮಗೆ ಹೇಳಕ್ ಹೊರಟಿದ್ದೀನಿ ಅಷ್ಟೇ ಆಯಿತಾ. ಇಲ್ಲಿ ಕಾವ್ಯನ ಎಲಿಮಿನೇಟ್ ಮಾಡೋದ್ರಿಂದ ಒಂದು ಐಪ್ ಸಿಗುತ್ತೆ. ಐಪ್ ಅಂದರೆ ಒಂದು TRP ಸಿಗುತ್ತೆ. ಮಿಡ್ ವೀಕಲ್ಲಿ ಒಂದು ಟೆನ್ಷನ್ ಕೊಟ್ಟು ಕಾವ್ಯನ ಎಲಿಮಿನೇಟ್ ಮಾಡಿದಾಗ ಒಂದು ಐಪ್ ಸಿಗುತ್ತೆ, ಒಂದು TRP ಸಿಗುತ್ತೆ ಬಿಗ್ ಬಾಸ್ ಟೀಮ್ಗೆ. ಬಿಗ್ ಬಾಸ್ ಟೀಮ್ ಅಂದರೆ ಅಲ್ಟಿಮೇಟ್ಲಿ TRP, ದುಡ್ಡಿನ ಶೋ ಅದು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಧ್ರುವಂತನ ಎಲಿಮಿನೇಟ್ ಮಾಡಿದ್ರೆ ಹೆಚ್ಚಾಗಿ ಅದರಲ್ಲಿ ಏನಂತ ಸಸ್ಪೆನ್ಸ್ ಏನಿರಲ್ಲ, ಆಯ್ತಾ? ಧ್ರುವಂತನ ಎಲಿಮಿನೇಟ್ ಮಾಡಿದ್ರೆ ಅಂತ ಸಸ್ಪೆನ್ಸ್ ಏನಿರಲ್ಲ. ಆದರೆ ಇಲ್ಲಿ Voting ಪ್ರಕಾರವಾಗಿ ಎಲಿಮಿನೇಟ್ ಮಾಡುತ್ತಾ ಬಿಗ್ ಬಾಸ್ ಟೀಮು ಅಂತ ಯೋಚನೆ ಮಾಡೋದಾದ್ರೆ ಖಂಡಿತವಾಗ್ಲೂ ಇಲ್ಲ ಅನ್ಸುತ್ತೆ. Voting ಮುಖಾಂತರವಾಗಿ ಇಲ್ಲ Voting ಪ್ರಕಾರವಾಗಿ ಎಲಿಮಿನೇಟ್ ಮಾಡೋದಾದ್ರೆ ಖಂಡಿತವಾಗ್ಲೂ ಕಾವ್ಯ ಫಿನಾಲೆಗೆ ಹೋಗ್ತಾಳೆ. ಧ್ರುವಂತನ್ನೇ ಎಲಿಮಿನೇಟ್ ಮಾಡಬೇಕು. ಯಾಕೆಂದ್ರೆ ಧ್ರುವಂತಗಿಂತ ಜಾಸ್ತಿ ಕಾವ್ಯನ್ ಓಟ್ ಹಾಕ್ತಾರೆ. ಯಾಕೆಂದ್ರೆ ಕಾವ್ಯನ್ಗೆ ಅಲ್ಪ ಸ್ವಲ್ಪ ಫ್ಯಾನ್ಸ್ ಇದ್ದಾರೆ, ಒಂದು 70% ಫ್ಯಾನ್ಸು ಕಾವ್ಯನ್ಗೆ ಓಟ್ ಹಾಕುವ ಸಾಧ್ಯತೆಗಳಿದೆ. ಬಟ್ ಇಲ್ಲಿ ಧ್ರುವಂತನ ವಿಷಯಕ್ಕೆ ಬಂದ್ರೆ ಆಯ್ತಾ, ಧ್ರುವಂತಗೆ ಅಂತ ಫ್ಯಾನ್ ಫಾಲೋವಿಂಗ್ ಇಲ್ಲ, ಅಂತ ಫ್ಯಾನ್ಸು ಕೂಡ ಇಲ್ಲ. ಬಟ್ ಇಡೀ ಸೀಸನ್ನಿನ ಕಿಚ್ಚನ ಚಪ್ಪಾಳೆ ತಗೊಂಡಿರುವಂತಹ ಧ್ರುವಂತನ್ನ ಎಲಿಮಿನೇಟ್ ಮಾಡಲ್ಲ. ಯಾಕೆಂದ್ರೆ ಇಡೀ ಸೀಸನ್ ಅನ್ನ ಎಂಟರ್ಟೈನ್ಮೆಂಟ್ ಮಾಡಿದಾನೆ ಅಂತೇಳಿ ಕಿಚ್ಚನೆ ಚಪ್ಪಾಳೆ ಕೊಟ್ಟಿರುವಾಗ ಮಿಡ್ ವೀಕ್ ಅಲ್ಲಿ ಧ್ರುವಂತನ ಎಲಿಮಿನೇಟ್ ಮಾಡಿದ್ರೆ ಎಲ್ಲವೂ ಕೂಡ ಬೋಗಸ್ ಅನ್ನೋದು ಗೊತ್ತಾಗುತ್ತೆ, ಇದೆಲ್ಲವೂ ಕೂಡ ಫೇಕ್ ಅನ್ನೋದು ಗೊತ್ತಾಗುತ್ತೆ. ಬಿಗ್ ಬಾಸೇ ಬಿಗ್ ಬಾಸ್ ಮುಖಕ್ಕೆ ಕುಕ್ಕಬೇಕಾಗುತ್ತೆ, ಆಯ್ತಾ? ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಬಿಗ್ ಬಾಸೇ ಬಿಗ್ ಬಾಸ್ ಮುಖಕ್ಕೆ ಕುಕ್ಕಬೇಕು. ಹಾಗಾಗಿ ಬಿಗ್ ಬಾಸ್ ಏನ್ ಪ್ಲಾನ್ ಮಾಡ್ತಾರೆ ಅಂತಂದ್ರೆ ಧ್ರುವಂತಗೆ ಓಟ್ ಜಾಸ್ತಿ ಬಂದಿದೆ, ಕಾವ್ಯನ್ಗೆ ಓಟ್ ಕಮ್ಮಿ ಬಂದಿದೆ ಅನ್ನೋ ರೀತಿ ಕಾವ್ಯನ್ನೇ ಎಲಿಮಿನೇಟ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಇಲ್ಲಿ ನನಗೆ ಎರಡು ಪಾಯಿಂಟು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇಡೀ ಸೀಸನ್ನಿನ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವಂತಹ ಧ್ರುವಂತನ ಮಿಡ್ ವೀಕ್ ಅಲ್ಲಿ ಎಲಿಮಿನೇಟ್ ಮಾಡಿದ್ರೆ ಹಾಗಾದ್ರೆ ಇಡೀ ಸೀಸನ್ ಎಂಟರ್ಟೈನ್ಮೆಂಟು ಮಾಡಿಲ್ಲ, ಬದನೆಕಾಯಿನೂ ಮಾಡಿಲ್ಲ ಅನ್ನೋದು ಧ್ರುವಂತು ಗೊತ್ತಾಗ್ಬಿಡುತ್ತೆ, ಜನ ಮಕ್ಕುಗಿತಾರೆ, ಆಯ್ತಾ? ಧ್ರುವಂತನ ಸೇವ್ ಮಾಡಿಟ್ಕೊಂಡು ಕಾವ್ಯನ್ನ ಎಲಿಮಿನೇಟ್ ಮಾಡೋಕ್ಕೆ ಯಾಕೆ ಪ್ಲಾನ್ ಮಾಡುತ್ತೆ ಬಿಗ್ ಬಾಸ್ ಟೀಮು ಅಂತಂದ್ರೆ ಅವರ ಪ್ರೆಸ್ಟೇಜನ್ನ ಉಳಿಸ್ಕೊಳಕ್ಕೆ, ಸರಿಯಾ? ಯಾಕೆಂದ್ರೆ ಇಬ್ರು ಆಲ್ರೆಡಿ ಹೆಣ್ಮಕ್ಳು ಯಾರು, ಅಶ್ವಿನಿ ಗೌಡ ಮತ್ತು ರಕ್ಷಿತಾ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು ಅವರಿಬ್ರು. ಅವರಿಬ್ರು ಇರಬೇಕಾದ್ರೆ ಕಾವ್ಯನ ಜೊತೆ ಇಟ್ಕೊಳಲ್ಲ, ಆಯ್ತಾ? ಬೇಕಾದ್ರೆ ಹುಡುಗರ್ನ ಇಟ್ಕೊಂತಾರೆ, 4 ಬಾಯ್ಸ್ ಇಟ್ಕೊಂತಾರೆ, ಅದ್ರ ಜೊತೆ 2 ಗರ್ಲ್ಸ್, ಓಕೆನಾ? ಬಟ್ 3 ಗರ್ಲ್ಸ್ 5 ಬಾಯ್ಸ್ ಅಂತಂದ್ರೆ, ಸಾರಿ, 3 ಗರ್ಲ್ಸ್ 4 ಬಾಯ್ಸ್ ಅಂದ್ರೆ ಅದು ಚೆನ್ನಾಗಾಗಲ್ಲ, ಅದು ಕೌಂಟಿಂಗ್ ಚೆನ್ನಾಗಾಗಲ್ಲ, ಆಯ್ತಾ? 6 ಅಂತಂದ್ರೆ ನನ್ನ ಪ್ರಕಾರವಾಗಿ ಧನುಷ್ ಗೌಡ, ರಘು ಅವರು, ಅದೇ ರೀತಿ ಗಿಲ್ಲಿ ನಟ, ಆಮೇಲೆ ನಮ್ಮ ಯಾರಪ್ಪ ಇನ್ನೊಂದು, ಅವರು 3 ಜನ ಅಲ್ವಾ? ಅದೇ ಧನುಷ್ ಗೌಡ, ಗಿಲ್ಲಿ ನಟ, ಧ್ರುವ, ಧನುಷ್ ಗೌಡ, ಗಿಲ್ಲಿ ನಟ, ಧ್ರುವಂತು, ರಘು, ಇವರು 4 ಜನ. ಈ ಕಡೆ ಬಂದರೆ ಅಶ್ವಿನಿ ಗೌಡ, ರಕ್ಷಿತಾ, ಅದೇ ರೀತಿ ಕಾವ್ಯ. ಇಲ್ಲಿ ಏಳು ಕಂಟೆಸ್ಟೆಂಟ್ಗಳಿದ್ದಾರೆ, ಆಯ್ತಾ? 7 ಕಂಟೆಸ್ಟೆಂಟಲ್ಲಿ ಹುಡುಗ್ರೇನೆ, ಆಯ್ತಾ, ನಮಗೆ 4 ಜನ ಹುಡುಗರಿದ್ದಾರೆ. 4 ಜನ ಹುಡುಗರು, 3 ಜನ ಹುಡುಗಿರಿದ್ದಾರೆ. ನನ್ನ ಪ್ರಕಾರವಾಗಿ ಒಂದು ಹುಡುಗಿ ತೆಗೆದ್ರೆ 4 ಹುಡುಗರು, 2 6 ಕಂಟೆಸ್ಟೆಂಟ್ಗಳು ಟಾಪ್ 6ಗೆ ಹೋಗ್ತಾರೆ. ಇಲ್ಲ ಹುಡುಗಿರು 3 ಜನ ಇದ್ರೂ ಇರಲಿ ಅಂತೇಳಿ ಹುಡುಗರು 3 ಜನ, ಹುಡುಗಿರು 3 ಜನ, 6 ಅಂದರೆ ಹುಡುಗರಲ್ಲಿ 3, ಹುಡುಗಿರಲ್ಲಿ 3 ಅಂತೇಳಿ 6 ಕಂಟೆಸ್ಟೆಂಟ್ಗಳನ್ನ ಫಿನಾಲೆ ಕಳ್ಸೋದಾದ್ರೆ ಒಬ್ಬ ಹುಡುಗನ್ನ ತೆಗಿತಾರೆ. ಅದು ಧ್ರುವಂತೆ ಆಗಿರ್ತಾನೆ ಅನ್ನೋದು ನನ್ನ ಒಂದು ಅನಿಸಿಕೆ ಹುಡುಗನಲ್ಲಿ ತೆಗೆದ್ರೆ. ಇಲ್ಲಪ್ಪ ಇಡೀ ವಾರದ ಕಿಚ್ಚನ ಚಪ್ಪಾಳೆ ಕೊಟ್ಬಿಟ್ಟಿದೀವಿ, ಫುಲ್ ಎಂಟರ್ಟೈನ್ಮೆಂಟ್ ಮಾಡಿದಾನೆ ಧ್ರುವಂತು, ಬೇಡ ಕಾವಿನ ಎತ್ತಣ ಅಂತ ಎತ್ತಿದ್ರೆ ಕಾವಿನ ಎತ್ಬೋದು. ನನಗೆ ಓಟಿನ ಪ್ರಕಾರ ನೋಡೋದಾದ್ರೆ ಕಾವ್ಯ ಆಯ್ತಾ ಸೇಫ್ ಆಗೋದು 100%. ಏಕೆಂದರೆ ಓಟು ಧ್ರುವಂತು ಕಾವಿನಷ್ಟೇನು ಓಟ್ ತಗೊಳಕ್ ಚಾನ್ಸೇ ಇಲ್ಲ. ಇಲ್ಲ Bigg Boss gimmick, Bigg Boss in drama ಆಯಿತಾ, ಇಡೀ ಸೀಸನಿನ ಕಿಚ್ಚನ ಚಪ್ಪಾಳೆ ಇವೆಲ್ಲವನ್ನೂ ಆಯಿತಾ ಗುಣಿಸಿ ಬಾಗ್ಸಿ ಆಯಿತಾ, ಗುಣಿಸಿ ಬಾಗ್ಸಿ ಮೈನಸ್ ಮಾಡಿ ಕೂಡಿಸಿ ನೋಡಿದರೆ ಧ್ರುವಂತಿರುವ ಚಾನ್ಸಸ್ ಜಾಸ್ತಿ ಇದೆ ಕಾವ್ಯ ಹೋಗುವ ಹೊರಗಡೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಕೊನೆಯ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಮಿಡ್ ನೈಟ್ ಎಲಿಮಿನೇಟ್ ಆಗಿ ಹೋಗ್ತಿರುವಂತಹ ಕಂಟೆಸ್ಟೆಂಟು ಕಾವ್ಯನೇ ಆಗಿರ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ನನ್ನ ಒಂದು ಕ್ಯಾಲ್ಕುಲೇಷನ್ ನಾನು ನಿಮಗೆ ಹೇಳ್ತಾ ಇರೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.